ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರೊಚ್ಚಿಗೆದ್ದಂತಹ ಭಾಗ್ಯ ಭದ್ರಕಾಳಿ ಅವತಾರವನ್ನು ತಾಳಿದ್ದಾರೆ. ಶ್ರೇಷ್ಠ ಖೇಲ್ ಖತಮ್ ಅಂತಾನೆ ಹೇಳ್ಬೋದು. ತನ್ನ ಪಾಡಿಗೆ ತಾನು ಇದ್ದಿದ್ರೆ ಚೆನ್ನಾಗಿತ್ತು ಶ್ರೇಷ್ಠ, ಆದರೆ ಇನ್ನೇನೋ ಮಾಡೋಕೆ ಹೋಗಿ ಇನ್ನೇನೋ ಮಾಡಿಕೊಂಡು ಅನ್ನುವ ಹಾಗೆ ಇಲ್ಲಿ ಶ್ರೇಷ್ಠ ಭಾಗ್ಯ ತಂಟೆಗೆ ಬಂದಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತುಂಬಾ ಕಷ್ಟಪಟ್ಟು ತುಂಬ ಚೆನ್ನಾಗಿ ಓದ್ಕೊಂಡು ಪ್ರಿಪೇರ್ ಆಗ್ತಾರೆ, ಇಂಟರ್ವ್ಯೂನ ಅಟೆಂಡ್ ಮಾಡ್ತಾರೆ, ಆ ಒಂದು ಇಂಟರ್ವ್ಯೂನಲ್ಲಿ ಪಾಸ್ ಆಗ್ತಾರೆ. Because ಭಾಗ್ಯಗೆ ಆ ಮಕ್ಳಿಗೆ ಅನ್ಯಾಯ ಆಗಬಾರ್ದು ಅನ್ನುವ ಆಲೋಚನೆ ಇದೆ. ಆ ಮಕ್ಕಳಿಗೆ ನ್ಯಾಯ ದೊರಕಿಸ್ಬೇಕು, ಆ ಮಕ್ಕಳಿಗೆ ಆಗ್ತಿರುವ ಅನ್ಯಾಯವನ್ನು ತಡಿಬೇಕು, ಆ ಮಕ್ಕಳಿಗೆ ಸೇರಬೇಕಾಗಿರುವುದನ್ನು ಯಾರು ತಮ್ಮ ಒಂದು ಬುಟ್ಟಿಗೆ ಹಾಕುತ್ತಿದ್ದಾರೋ ಅಂಥವ್ರನ್ನ ಎಲ್ಲರ ಮುಂದೆ ಬಯಲಿಗೆ ಎಳಿಬೇಕು, ಅವ್ರಿಗೆ ಸರಿಯಾದಂಥ ಪಾಠ ಕಲಿಸ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಆ ಒಂದು ಟ್ರಸ್ಟ್ಗೆ ಹೋದಂಥ ಮೊದಲ ದಿನಾನೇ ತಮಗೆ ಡೀಲರ್ಸ್ ಯಾರ್ಯಾರಿದ್ದಾರೆ ಎಲ್ಲರನ್ನ ಕೂಡ ಕರೆಸಿ, ಯಾರು ಬರಲ್ಲ ಅಂತಾರೋ ಅವ್ರಿಗೆ ಇನ್ನು ಮುಂದೆ ಡೀಲಿಂಗ್ ಕೊಡೋದಿಲ್ಲ, ಯಾವುದೇ ರೀತಿಯ ಡೀಲರ್ಶಿಪ್ ಇರುವುದಿಲ್ಲ ಅಂತ ಹೇಳ್ಬಿಡಿ. ಯಾವುದೇ ಒಂದು ಪ್ರಾಡಕ್ಟನ್ನು ಕೂಡ ನಾವು ಅವರಿಂದ ಸಪ್ಲೈಯನ್ನು ಮಾಡಿಸ್ಕೊಳ್ಳೋದಿಲ್ಲ, ಅವರ ಸಪ್ಲೈಯಿಂಗ್ ಆ ಒಂದು ಕಾಂಟ್ರಾಕ್ಟ್ ಏನಿದೆ ಅದನ್ನು ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಆ ಒಂದು ಮೀಟಿಂಗನ್ನು ತುಂಬ ಆದಷ್ಟು ಬೇಗ ಅರೇಂಜ್ ಮಾಡಿ ಅಂತ ಕೂಡ ತಿಳಿಸಿರುವುದರಿಂದ ಅಲ್ಲೇ ಇರ್ತಕ್ಕಂಥ ಕ್ಲರ್ಕ್ ಬೇಗನೆ ಒಂದು ಮೀಟಿಂಗನ್ನು ಅರೇಂಜ್ ಮಾಡ್ತಿದ್ದಾರೆ. ಇದರ ನಡುವೆ ಭಾಗ್ಯ ಎಲ್ಲ ಒಂದು ಫೈಲ್ಸನ್ನು ತರಿಸ್ಕೋತಾರೆ. ಆ ಒಂದು ಫೈಲ್ಸ್ ನಿಜವಾಗ್ಲೂ ಎಷ್ಟಿದೆ ಅಂದರೆ ಅದನ್ನೆಲ್ಲ ಸ್ಟಡಿ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಇಷ್ಟು ಸ್ಟ್ರಿಕ್ಟಾಗಿ, ಇಷ್ಟು ಡಿಸೆಂಟ್ಫುಲ್ ಆಗಿ, ತುಂಬ ಚೆಂದಾಗಿ ಅಚ್ಚುಕಟ್ಟಾಗಿ ನಿಭಾಯಿಸ್ತಿರೋ ಭಾಗ್ಯ ಆ ಒಂದು ಕ್ವಾಲಿಫಿಕೇಷನ್ ಏನಪ್ಪ ಇರ್ಬೋದು ಅಂತ ಹೇಳಿ ಅಲ್ಲಿರ್ತಕ್ಕಂಥ ಒಂದು ಸ್ಟಾಫ್ ಮೆಂಬರ್ಗೆ ಅನಿಸುತ್ತೆ, ಟೀಚರ್ಗೆ. ಅದೇ ಕಾರಣಕ್ಕೋಸ್ಕರನೇ ಆ ಟೀಚರ್, ಮೇಡಮ್ ನೀವು ಇದಕ್ಕೂ ಮೊದಲು ಏನು ಕೆಲಸ ಮಾಡ್ತಿದ್ರಿ, ಇಷ್ಟು ಫಾಸ್ಟಾಗಿ ಪ್ರತಿಯೊಂದನ್ನು ಕೂಡ ಇಷ್ಟು ಪಂಕ್ಚುಯಲ್ ಆಗಿ ನಿಜವಾಗ್ಲೂ ನಿಭಾಯಿಸ್ತಿದ್ರ ಅಲ್ವಾ, ನಿಜವಾಗ್ಲೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ, ಆ ರೀತಿ ಏನಿಲ್ಲ, ನಾನು ಮೊದಲು ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತಾರೆ. ಹಾಗಿದ್ರೆ ನೀವು ಹೋಟೆಲ್ ಮ್ಯಾನೇಜ್ ಮಾಡ್ಕೊಂಡಿದ್ರ, ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿದ್ರ ಅಂದಾಗ, ಹಾಗೇನಿಲ್ಲ ಅಪ್ಪ, ನಿಜವಾಗ್ಲೂ ಮಕ್ಳುಗಳು ಬಾಕ್ಸನ್ನು ಮನೆಗೆ ತಂದಾಗ ತಿಂಡಿ ತಿಂದಿಲ್ಲ ಅಂದರೆ ಇನ್ನೇನಪ್ಪ ಮಾಡೋದು, ಮಕ್ಕಳು ತಿಂದಿಲ್ವಲ್ಲ ಅಂತ ಹೇಳಿ ಪ್ರಯೋಗ ಮಾಡ್ತಾರಲ್ವ, ಅದೇ ರೀತಿ ಯಾಕೆ ಹೌಸ್ ವೈಫ್ ಆಗಿರಬಾರ್ದಾ ಅಂತೆಲ್ಲ ಹೇಳಿದಾಗ, ಹೌದಾ, ಹಾಗಿದ್ರೆ ನೀವೇನು ಓದ್ಕೊಂಡಿದ್ರಾ ಮೇಡಮ್ ಅಂತ ಕೇಳಿದಾಗ 10th pass ಅಂತ ಹೇಳ್ತಾರೆ. ಭಾಗ್ಯ 10th pass ಅಂದ ತಕ್ಷಣ ಶಾಕ್ಗೆ ಒಳಗಾಗ್ತಿದ್ದಾರೆ ಆ ಟೀಚರ್. ಯಾಕಪ್ಪ ಅಂತ ಹೇಳಿ ಭಾಗ್ಯ ಕೇಳಿದಾಗ, ಏನೂ ಇಲ್ಲ ಮೇಡಮ್ ಅಂತ ಹೇಳ್ತಾರೆ. ಏನದು, ನಾನು ಡಿಗ್ರಿ ಮಾಡಿಕೊಂಡು ಇಲ್ಲಿ ಒಂದು ಸ್ಟಾಫ್ ಆಗಿ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದೇನೆ ಅಷ್ಟೇ, ಅಂಥದ್ರಲ್ಲಿ 10th pass ಮಾಡಿ MD ಪೋಸ್ಟಿಗೆ ಬಂದಿದ್ದಾರಲ್ಲ, ಇದು ಹೇಗಪ್ಪ ಸಾಧ್ಯ ಅಂತ ಹೇಳಿ ಆಕೆಗೆ ಅನ್ನಿಸ್ತದೆ. ಇದರ ನಡುವೆ ಆದೀಶ್ವರ್ ಅವರ ಒಂದು ಇಂಟರ್ವ್ಯೂ ಟಿವಿಲಿ ಬರ್ತದೆ. ಆ ಒಂದು ವಿಷಯ ಗೊತ್ತಾಗಿದೆ, ಕುಸುಮ ಅವರು ಹಾಕ್ತಾರೆ. ಬಟ್ ಕೊನೆಯಲ್ಲಿ ಹಾಕಿರೋ ಹಾಕ್ತಿರುವುದರಿಂದಾಗಿ ಕೊನೆಯಲ್ಲಿ ಅವರು ಮದುವೆ ಯಾವಾಗ ಸರ್, ಮದುವೆ ವಿಷಯ ಕೇಳಿದ್ರೆ ಉತ್ತರ ಕೊಡದೆ ಹೋಗ್ತಿರಲ್ಲ ಅಂದಾಗ ಅದ್ರ ಬಗ್ಗೆ ನನಗಿನ್ನೂ ಕೂಡ ಯೋಚನೆ ಇಲ್ಲ ಅಂತ ಹೇಳಿ ಹೊರಟ್ಬಿಡ್ತಾರೆ. ನೋಡು ನೋಡು ನೋಡು, ಯಾವಾಗಲೂ ಮದುವೆ ವಿಷಯ ಬಂದರೆ ಯಾವ ರೀತಿ ಹೋಗ್ತಾನೆ ಅಂತ. ಇಲ್ಲ, ಇವನಿಗೆ ನಾನು ಒಂದಿನ ಮದುವೆ ವಿಷಯ ಮಾತಾಡಬೇಕು, ಇವನಿಗೆ ಸರಿಯಾಗಿ ಬುದ್ಧಿ ಹೇಳಬೇಕು ಅಂತ ಹೇಳಿ ಕುಸುಮವ್ರು ಯೋಚನೆ ಮಾಡಿದ್ದೆ ಗೆಳೆಯಂಗೆ ಕಾಲ್ ಮಾಡೇ ಬಿಡ್ತಾರೆ. ಗೆಳತಿ ಹೇಳಿ ಗೆಳತಿ ಅಂತ ಹೇಳಿದಾಗ ನಿಮ್ಮ ಇಂಟರ್ವ್ಯೂ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು, ಕೊನೆ ಟೈಮಲ್ಲಿ ಬಂದೆ, ಅಷ್ಟರಲ್ಲಿ ಮುಗ್ದೇ ಹೋಯ್ತು ಫ್ರೆಂಡು. ಹೌದು ಮನೆಗೆ ಬನ್ನಿ ಅಂದಾಗ ಏನು ಮನೆಗೆ ಬರ್ತಾರೆ, ರೀಸನ್ ಏನೂ ಇಲ್ವಲ್ಲ ಮನೆಗೆ ಬರೋದಕ್ಕೆ. ನಿಜವಾಗ್ಲೂ ನಿಮ್ಮನ್ನೆಲ್ಲ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತಿದ್ದೇನೆ. ನಿಮ್ಮ ಜೊತೆ ಇದ್ದಾಗ ಎಷ್ಟು ಚೆಂದಾಗಿತ್ತು, ನೀವು ನಿಮ್ಮ ಮಕ್ಕಳು ಭಾಗ್ಯವರು ತುಂಬಾ ಅನುಭವ ಪಡ್ಕೊಂಡಿದ್ದೀನಿ ಒಬ್ಬೊಬ್ಬರಿಂದನೂ, ನಿಜವಾಗ್ಲೂ ಖುಷಿ ಆಗ್ತಾ ಇತ್ತು. ಆದರೆ ಈಗ ಅದೇ ಮನೆ ಅಲ್ಲಿಗೆ ಹೋಗಬೇಕು, ತುಂಬ ವಿಚಾರ ಆಗುತ್ತೆ ಅಂದಾಗ ಮನೆ ಕರೀತಿದ್ದಾನಲ್ಲ ಬರಬೇಕಲ್ವ ಅಂತ ಹೇಳಿ ಕುಸುಮವ್ರು ಕೇಳಿದಕ್ಕೆ ಕಾರಣ ಏನಿದೆ ಅಂತ ಹೇಳ್ತಾರೆ. ಕಾರಣ ಇದ್ದರೆ ಮನೆಗೆ ಬರಬೇಕಾ, ಇಲ್ಲಾಂದರೆ ಮನೆಗೆ ಬರುವ ಹಾಗಿಲ್ವಾ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ ಕುಸುಮವರು. ಅದು ಹಾಗಲ್ಲ, ಕೆಲವೊಮ್ಮೆ ಮನ್ಸು ಒಂದು ಕಡೆ ಬುದ್ಧಿ ಒಂದು ಕಡೆ ಇರುತ್ತೆ, ಒಂದು ರೀತಿ ಕಾಪಿ ರೈಟಿಂಗ್ ಮಾಡ್ತಾ ಇರುತ್ತಲ್ವಾ ಅಂದಾಗ ನೀವು ಬರ್ತಿರೋ ಇಲ್ವೋ, ಇಲ್ಲ ಅಂದರೆ ಇನ್ನು ಮುಂದೆ ನಾನು ನಿಮ್ಮ ಜೊತೆ ಮಾತಾಡಲ್ಲ, ಅದೇನೋ ಬ್ಲಾಕ್ ಲಿಸ್ಟ್ ಅಂತಾರಲ್ಲ, ನಿಮ್ಮನ್ನು ಬ್ಲಾಕ್ ಲಿಸ್ಟ್ಗೆ ಹಾಕ್ಬಿಡ್ತೀನಿ ಅಂತ ಕುಸುಮವ್ರು ಹೇಳಿದ ತಕ್ಷಣ ಇಲ್ಲ ಇಲ್ಲ ಬರ್ತೀನಿ ಅಂತ ಆದೀಶ್ವರ್ ಹೇಳ್ತಾರೆ. ಬರ್ತಿದ್ದಾಗೇನೆ ನಿಜವಾಗ್ಲೂ ಮದುವೆ ವಿಷಯ ಮಾತಾಡಿ ಮದುವೆಗೆ ಒಪ್ಪಿಸ್ಬೇಕು ಅಂತ ಹೇಳಿ ಕುಸುಮವರು ಅನ್ಕೋತಾರೆ. ಅದ ಕಡೆ ಕನಿಕಾ ಅಪ್ಪನ ಪ್ರಶ್ನೆ ಮಾಡ್ತಿದ್ದಾಳೆ, ಅಪ್ಪ ನೀವು ಯಾಕೆ ಭಾಗ್ಯಗೆ ಕೆಲಸ ಸಿಕ್ಕ ತಕ್ಷಣ ಖುಷಿ ಪಟ್ರಿ, ಹಾಗಿದ್ರೆ ನಿಮಗೆ ಅವಳು ಆ ಕೆಲ್ಸಕ್ಕೆ ಬರಬೇಕಿತ್ತ ಅಂತಕ. ಹೌದು, ತುಂಬಾನೇ ಎಲಿಜಿಬಲ್ ಕ್ಯಾಂಡಿಡೇಟ್, ಅವ್ಳಿಗೆ ಸೇವಾ ಮನೋಭಾವ ಇದೆ, ಸೇವೆ ಮಾಡೋರೇ ಅಲ್ವಾ ಅಲ್ಲಿಗೆ ಬೇಕಾಗಿರೋದು, ಅವರಿಂದ ಅವರು ಯಾವುದೇ ತಪ್ಪನ್ನ ಆಗೋದಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ನಮ್ಮ ಟ್ರಸ್ಟಲ್ಲಿ ಇಲ್ಲಿವರೆಗೂ ಆಗದಿರೋ ತಪ್ಪು ಮುಂದೆ ಆಗುತ್ತೆ ಅಂತ ನೀವು ಹೇಳ್ತಿದ್ರ ಅಂತ ಕನಿಕಾ ಕೇಳಿದಕ್ಕೆ ಅದು ಹಾಗಲ್ಲ, ಆದರೂ ಕೂಡ ಒಬ್ಬರು ಒಳ್ಳೆಯವರು ನಿಭಾಯಿಸೋರು ಬೇಕಾಗತ್ತಲ್ವ, ಅದಕ್ಕೋಸ್ಕರನೇ ಭಾಗ್ಯ ತುಂಬ ಒಳ್ಳೆಯ ಹೆಣ್ಮಗಳು, ಒಂದು ತಾಯಿ ಪ್ರೀತಿಯನ್ನು ತೋರಿಸ್ತಕ್ಕಂಥ ಹೆಣ್ಮಗಳು ಆಕೆ, ಅದಕ್ಕೋಸ್ಕರನೇ ನಂಗೆ ಅವಳೇ ಬರಬೇಕು ಅನ್ನುವ ಆಸೆ ಇತ್ತು ಅಂತ ಹೇಳಿ ಆದೀಶ್ವರ ಹೇಳ್ತಾರೆ. ನನಗಂತೂ ಅವಳು ಬಂದಿರೋದು ಇಷ್ಟನೇ ಇಲ್ಲ ಅಂತ ಹೇಳಿ ಕನಿಕಾ ಹೊರಟ್ಬಿಡ್ತಾಳೆ. Because ಪಾಪ ಅವಳೇ ತಾನೇ ಅಲ್ಲಿ ದುಡ್ಡನ್ನು ಹೊಡಿತಿರೋದು, ಹೇಗೆ ಇಷ್ಟ ಆಗುತ್ತೆ ತಾನೇ. ಇತ್ತ ಕಡೆ ಶ್ರೇಷ್ಠ ತಾಂಡವ್ಗೆ ನಾನು ಕೆಲಸ ಬಿಟ್ಟಾಯ್ತು, ನೀನು ಕೂಡ ನಿನ್ನ ಕೆಲಸ ಬಿಡು ಅಂತ ಏನು ಮಾತಾಡ್ತಿದ್ಯಾ, ಏನು ಮಾಡ್ತೀಯಾ ಕೂತ್ಕೊಂಡು, ಕೆಲ್ಸಕ್ಕೆ ಹೋಗಿದ್ರೆ ಚಂದ ಇತ್ತಲ್ವಾ ಅಂತ ತಾಂಡವ್ ಹೇಳಿದಕ್ಕಾಗಿದ್ರೆ ಇಷ್ಟು ದಿನ ತಮಾಷೆ ಮಾಡ್ತಿದ್ಯಾ, ಹೋ ನಾನು ಮನೇಲಿ ಇದ್ಬಿಟ್ರೆ ಎಲ್ಲನೂ ಕೂಡ ಕೇಳ್ಬಿಡ್ತೀನಿ, ನಾನು ಕೆಲ್ಸಕ್ಕೆ ಹೋಗ್ಬಿಟ್ರೆ ಎಂಗೇಜ್ ಆಗ್ತೀನಿ, ನೀನು ಕೂಡ ನಿನ್ನ ಮಾಜಿ ಹೆಂಡತಿ ಜೊತೆ ಆರಾಮಾಗಿ ಕೆಲಸ ಮಾಡಿಕೊಂಡು ಅವಳ ಜೊತೆ ಇದ್ದು ಟೈಮ್ ಪಾಸ್ ಮಾಡ್ಕೊಂಡು ಬರ್ಬೋದು ಅಂತ ಶ್ರೇಷ್ಠ ಕೇಳಿದಕ್ಕೆ ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ಅವಳು ಇಷ್ಟ ಇಲ್ಲ ಅಂತ ತಾನೇ ಡಿವೋರ್ಸ್ ಕೊಟ್ಟು ನಾನು ನಿನ್ನ ಮದುವೆ ಆಗಿದ್ದು, ನಿಜವಾಗ್ಲೂ ನನಗೆ ಅವಳೇನು ಅಲ್ಲಿ ಇರಲಿ ಅಂತ ಆಸೆ ಇದೆಯಾ, ಇದು ನನ್ನ ಡ್ರೀಮ್ ಜಾಬ್, ಯಾವುದೇ ಕಾರಣಕ್ಕೂ ನೀನು ಹೇಳ್ದಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ತಾಂಡವ್ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಮತ್ತು ಇನ್ನೇನೇ ಕೇಳಿದ್ರು ತಾಂಡವ್ ಉತ್ತರ ಹೇಳದೆ ಹೋಗ್ಬಿಡ್ತಾರೆ. ಇದರಿಂದ ರುಚಿಗೆ ಹೇಳ್ತಾಳೆ ಶ್ರೇಷ್ಠ, ಹೌದೌದು ಎಲ್ಲದಕ್ಕೂ ಏನೇ ಕೇಳಿದ್ರು ಡ್ರೀಮ್ ಜಾಬ್ ಡ್ರೀಮ್ ಜಾಬ್ ಅನ್ನು, ನಿನಗೆ ನಿನ್ನ ಮಾಜಿ ಹೆಂಡತಿ ಜೊತೆ ಟೈಮ್ ಪಾಸ್ ಮಾಡಬೇಕು, ಅದಕ್ಕೇನಾದರೂ ಕೇಳಿದ್ರೆ ಅದಕ್ಕೆ ನಾನು ಕಾರಣ ಅಲ್ಲ, ಅವಳು ಕೆಲಸ ಮಾಡ್ತಿದ್ದಾಳೆ, ಅದಕ್ಕೆ ನಾನೇನು ಮಾಡಲಿ ಅಂತ ಹೇಳ್ತೀಯಲ್ವಾ. ಈ ಭಾಗ್ಯ ನಿನ್ನ ಪಾಡಿಗೆ ನೀನು ಚೆನ್ನಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಏನೋ ಅಡುಗೆ ಕೆಲಸ ಮಾಡ್ಕೊಂಡು ಸುಮ್ಮನಿದ್ದೆ ಅಲ್ವಾ, ಅದನ್ನು ಬಿಟ್ಬಿಟ್ಟು ಮತ್ತೆ ನನ್ನ ಲೈಫ್ಗೆ ಎಂಟ್ರಿ ಕೊಟ್ಟಿದ್ಯಾ, ಇನ್ನು ಮುಂದೆ ಆಟ ಶುರುವಾಗುತ್ತೆ ನೋಡ್ತಾ ಇರು, ಇಷ್ಟು ದಿನ ಆಡಿದ್ದಲ್ಲ ಇನ್ನು ಮುಂದೆ ನಡೆಯತ್ತ, ಸುಮ್ಮನೆ ಇದ್ದವಳನ್ನ ಕೆಣಕ್ತೆ ಅಲ್ವಾ? ನೀನು ಬೇಕು ಬೇಕು ಅಂತಾನೆ ಆದಿ ಆಫೀಸ್ಗೆ ಬಂದು ಕೆಲ್ಸಕ್ಕೆ ಸೇರ್ಕೊಂಡಿರೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ನನ್ನ ತಾಂಡವನ ದೂರ ಮಾಡಬೇಕು ಅಂತ ಖಂಡಿತವಾಗ್ಲೂ ನಿನ್ನ ಬಿಡುವುದಿಲ್ಲ ಕಾಣೆ. ಇಷ್ಟು ದಿನ ನಡೀತು ಆಟ, ಆದರೆ ಇನ್ಮುಂದೆ ನಡೆಯತ್ತೆ ಯುದ್ಧ ಅಂತ ಹೇಳಿ ಶ್ರೇಷ್ಠ ಇಲ್ಲದೇ ಇರೋದನ್ನು ಕಲ್ಪನೆ ಮಾಡಿಕೊಂಡು ಭಾಗ್ಯ ಮೇಲೆ ರುಚಿಗೆದ್ದಿದ್ದಾರೆ. ಆ ಕಡೆ ಆದೀಶ್ವರ ಆಫೀಸಿಗೆ ಬರ್ತಾರೆ. ಭಾಗ್ಯನ ನೋಡಿದ ಏನಿದು ಭಾಗ್ಯ ಅವರೇ ಆಲ್ರೆಡಿ ಕೆಲಸ ಶುರು ಮಾಡ್ಕೊಂಡ್ಬಿಟ್ಟಿದಾರ ಅಂದಾಗ ಹಾಗೇನಿಲ್ಲ ಅಂತ ಹೇಳ್ತಾರೆ. ಆ ಒಂದು ಕಮಿಷನ್ ವಿಷಯವನ್ನ ಹೇಳಬೇಕು ಅನ್ಕೋತಾರೆ ಭಾಗ್ಯ, ಬಟ್ ಬೇಡ ಅಂತ ಸುಮ್ಮನೆ ಆಗ್ತಾರೆ. ಅಷ್ಟರಲ್ಲಿ ಒಂದು ಮಗು ಅಲ್ಲಿಗೆ ಬಂದಿದೆ. ಆಲ್ರೆಡಿ ಭಾಗ್ಯನ ತಾಯಿ ಥರ ನೋಡ್ತದೆ. ಆ ಒಂದು ಚಿತ್ರನ ಬರ್ದು ಕೊಟ್ಟಿದೆ. ಅದನ್ನ ನೋಡಿದ ನಿಜವಾಗ್ಲೂ ಆಲ್ರೆಡಿ ಮಕ್ಕಳೆಲ್ಲ ನಿಮಗೆ ಫಿದಾಗ್ಬಿಟ್ಟಿದ್ದಾರೆ ಅಂತ ಆದೀಶ್ವರಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿರೋ ಟೀಚರ್ ಬಂದು ಮಗುನ ಕರ್ಕೊಂಡು ಹೋಗ್ತಾರೆ. ನಾನು ಅನ್ಕೊಂಡೆ ಏನಪ್ಪ 10ನೇ ಕ್ಲಾಸ್ ಅವ್ರಿಗೆ ಇಷ್ಟು ಮಟ್ಟಿಗೆನ ಜಾಬ್ ಸಿಕ್ಕಿದೆ ಅಂತ ಇಲ್ಲೇ ಗೊತ್ತಾಗ್ತದೆ ಅಲ್ಲ. ಆದೀಶ್ವರ್ ಅಂತ ಆದೀಶರ್ನ ಕರಿತಿದ್ದಾರೆ ಅಂದರೆ ಖಂಡಿತ ಇವರಿಬ್ಬರ ನಡುವೆ ಸಮಥಿಂಗ್ ಇದೆ ಅಂತ ಹೇಳಿ ಆಲ್ರೆಡಿ ಗುಲ್ಲಬ್ಬಿಸೋಕೆ ಶುರು ಮಾಡ್ಕೋತಿದ್ದಾರೆ ಆ ಟೀಚರ್. ಇದೆಲ್ಲದರ ನಡುವೆ ಇತ್ತ ಕಡೆ ಶ್ರೇಷ್ಠ ಯಾವುದೋ ಒಬ್ಬ ವ್ಯಕ್ತಿನ ಬಿಟ್ಟು ಭಾಗ್ಯಗೆ ಕಾಲ್ ಮಾಡಿಸಿ ನಿಮ್ಮ ತನ್ವಿ ನಿಮ್ಮ ಮಗಳು ಸಸ್ಪೆಂಡ್ ಆಗಿದ್ಲು ಅನ್ನೋ ವಿಷಯವನ್ನ ಹೇಳ್ತಾರೆ. ವಿಷಯ ಕೇಳಿದಂಥ ಭಾಗ್ಯ ಮನೆಯಲ್ಲಿ ಎಲ್ಲರೂ ಕೂಡ ಇದ್ದು ಊಟ ಮಾಡಬೇಕಿದ್ರೆ ಇಲ್ಲಿ ಮಗಳು ಕೆನ್ನೆಗೆ ಬಾರಿಸಿದ್ದೆ, ಸಸ್ಪೆಂಡ್ ಆಗಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಅದು ಹಾಗಲ್ಲ, ಒಂದಿನ ಏನೋ ಔಟ್ಸೈಡ್ ಹೋಗೋದಕ್ಕೆ ಸಸ್ಪೆಂಡ್ ಮಾಡಿದ್ರು. ಈ ವಿಷಯ ಅಪ್ಪಂಗೆ ಕೇಳಿದೆ, ಅಪ್ಪ ಬರಲಿಲ್ಲ. ಆನಂತರ ಶ್ರೇಷ್ಠ ಆಂಟಿ ಅಪ್ಪಂಗೆ ಹೇಳಿ ಕರ್ಕೊಂಡು ಬಂದು ನನ್ನ ಮತ್ತೆ ಕಾಲೇಜಿಗೆ ಸೇರಿಸಿದ್ರು ಅಂತದಾಗೆ ಭಾಗ್ಯ ರುಚಿಗೆ ಹೇಳ್ತಿದ್ದಾರೆ. ಹಾಗಿದ್ರೆ ತನ್ನ ಮಗಳ ವಿಷಯಕ್ಕೆ ಬಂದು ಈ ರೀತಿಯಾಗಿ ತಮ್ಮ ತನಕ ವಿಷಯ ಬರದೆ ಅವಳು ಮಾಡ್ತಿರೋ ಕೆಲಸಕ್ಕೆ ಸಾಥ್ ಕೊಟ್ಟಂತ ಶ್ರೇಷ್ಠಗೆ ಮಹಾಮಂಗಳಾರತಿ ಮಾಡೋದಕ್ಕೆ ನಿಜವಾಗ್ಲೂ ತಾಂಡವ ರೂಪ ತಾಳ್ದಂಥ ಭಾಗ್ಯ ಶ್ರೇಷ್ಠ ಕಥೆಗೆ ಮಂಗಳ ಹಾಡೋದಕ್ಕೆ, ಬುದ್ಧಿ ಕಲಿಸೋದಕ್ಕೆ, ಚಳಿ ಬಿಡಿಸೋದಕ್ಕೆ ಶ್ರೇಷ್ಠ ಮನೆಗೆ ಎಂಟ್ರಿ ಕೊಡ್ತಾರೆ. ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.